ನಮಸ್ಕಾರ. ಒಂದು ತಿಂಗಳ ಹಿಂದೆ ಒಂದು ಕಾಡು ಬೆಕ್ಕು ಅಥವಾ ಪುನುಗು ಬೆಕ್ಕು ಅನ್ನುವಂಥದ್ದು ಕುಂದಾಪುರ ರೈಲ್ವೆ ಸ್ಟೇಷನಿಂದ ನಾವು ಬರೋವಾಗ ನಾಯಿಗಳು ನಾಯಿಗಳು ಅದನ್ನು ಕಚ್ತಾ ಇದ್ವು. ಅದನ್ನು ನಾವು ಸಂರಕ್ಷಿಸಿ ಆ ನಂತರ ಮನೆಗೆ ತಗೊಂಡು ಬಂದ್ವಿ. ಅದಕ್ಕೆ ನಾನು ಟ್ವಿಟರಲ್ಲಿ, ಫೇಸ್ಬುಕ್ಕಲ್ಲೂ ಕೂಡ ಹಾಕಿದ್ದೆ. ಒಂದು ನಾಲ್ಕು ದಿನ ಕಾಲ ಅದರ ಸಂರಕ್ಷಣೆ ಕೂಡ ಮಾಡುವ ಪ್ರಯತ್ನವನ್ನು ಮಾಡಿದ್ವಿ. ಆ ನಂತರ ಒಂದು ದಿವಸ ಅದು ಸ್ವಲ್ಪ ಚೇತರಿಸ್ಕೊಂಡು ನನ್ನ ಅಮ್ಮನ ಕೈಗೆ ಕಚ್ಚಿತು. ಆಮೇಲೆ ನಾವು ಭಯಭೀತಗೊಂಡು ಸಾಲಿಗ್ರಾಮದ ಸುಧೀಂದ್ರ ಐತಾಳ್ರು ಏನು ಈ ಗಾಯ ಗಾಯ ಆಗಿರುವಂತಹ ಅನಾಥವಾಗಿರುವಂಥ ಪ್ರಾಣಿ ಪಕ್ಷಿಗಳನ್ನ ತಂದು ಮನೆಯಲ್ಲಿ ಸಾಕ್ತಾರೆ, ಅವ್ರ ಹತ್ರ ಕೊಟ್ಟು ಇದರ ಆರೈಕೆಯನ್ನು ನೋಡ್ಕೊಳ್ಳಿ ಅಂತ ಹೇಳಿದ್ವಿ. ಆದರೆ ಮೊನ್ನೆ ಇವತ್ತು ಊರಿಗೆ ಬಂದಿದ್ವಿ, ಒಂದು ಸಲ ಕೇಳುವಾಗ ಹೋಗಿ ನೋಡ್ಕೊಂಬರೋಣ ಹೇಗಿದೆ ಅಂತ ನೋಡ್ಕೊಂಡ್ರೆ, ಮೊನ್ನೆ ಸುಧೀಂದ್ರ ಐತಾಳ್ರ ಮನೆಗೆ ಪೇಟಾದವರು ರೈಡ್ ಮಾಡಿ, ಅರಣ್ಯ ಇಲಾಖೆಯವರು ರೈಡ್ ಮಾಡಿ ಇಲ್ಲಿರುವಂಥ ನಾಯಿಗಳನ್ನು, ಆ ಕಾಡು ಬೆಕ್ಕನ್ನು ಎಲ್ಲ ತಗೊಂಡೋಗಿದ್ದಾರೆ. ತಗೊಂಡೋಗಿರೋ ತಪ್ಪು ಅಂತ ಹೇಳ್ತಾ ಇಲ್ಲ, ಅದು ಮೊನ್ನೆನೇ ತಗೊಂಡೋಗ್ಬೋದಿತ್ತಲ್ವ, ಗಾಯ ಇದ್ದಾಗ ತಗೊಂಡು ಆಗಿರುವಾಗ ತಗೊಂಡೋಗ್ಬೋದಾಗಿತ್ತಲ್ವ. ಆದರೆ ಈ ರೀತಿ ಅನಾಥವಾಗಿರುವಂಥ ಪ್ರಾಣಿ ಪಕ್ಷಿಗಳನ್ನು ಸಾಕುವವರಿಗೆ ಇವರು ಯಾವ ರೀತಿಯ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ಗಮನವನ್ನು ಹರಿಸ್ಬೇಕು. ಸುಧೀಂದ್ರ ಐತಾಳ್ರ ಹತ್ರ ಕೇಳ್ತೀನಿ, ನಿಮ್ಗೆ ಏನು?
ನಮಸ್ಕಾರ. ನಾನು ಸುಮಾರು ಮೂವತ್ತೈದು ವರ್ಷದ ಹಿಂದಿಂದ ಸಣ್ಣ ಅನಾಥ ಒಂದು ಮಂಗನ ಮರಿ, ತಾಯಿನ ನಾಯಿ ಹಿಡಿದಂಥ ಮಂಗನ ಮರಿಯನ್ನು ಸಾಕ್ತಾ ಇದ್ದೆ. ಎರಡು ಸಾವಿರದ ಏಳರಲ್ಲಿ ರೈಡ್ ಆಯಿತು, ಹದಿನೆಂಟು ದಿನ ಜೈಲಿಗೆ ಕಳಿಸಿರು. ಆವಾಗಲೂ ಅವ್ರ ಕರುಣೆಯಿಂದ ಬೆಂಗಳೂರು ಸಿ ಒ ಡಿ ಘಟಕದವ್ರು ರೈಡ್ ಮಾಡಿದರು. ಆವಾಗಲೂ ಅವ್ರ ಕರುಣೆಯಿಂದ ನನ್ನ ಹತ್ರ ಬಿಟ್ಟು ಹೋಗಿದ್ರು ಅದನ್ನು. ಇವಾಗ ಏಕಾಏಕಿ ನಿನ್ನೆ ಅಲ್ಲ ಮೊನ್ನೆ, ಗುರುವಾರ ಅಲ್ಲ ಗುರುವಾರ ಅಲ್ಲ ಬುಧವಾರ ಬುಧವಾರ ಬೆಳಿಗ್ಗೆ ಎಂಟು ಗಂಟೆಗೆ ಉಡುಪಿ ಅರಣ್ಯ ಇಲಾಖೆಯವರು ಬಂದು ನಿಮ್ಮ ಮೇಲೆ ಕಂಪ್ಲೇಂಟ್ ಇದೆ ಅಂತ ಪೂರಾ ಇವರದ್ದು ಇವರು ಕೊಟ್ಟಂಥ ಕಾಡು ಬೆಕ್ಕು ಅದನ್ನು ಸರಿ ಮಾಡಿದೆ, ಅದನ್ನು ಇನ್ನು ಕಾಡಿಗೆ ಬಿಡಬೇಕು ಇವನಿಗೆ ಹೇಳಿ ಅನ್ನೋದ್ರೊಳಗೆ ಇವರು ಬಂದು ಬೆಳಗ್ಗೆನೇ ರೈಡ್ ಮಾಡಿದರು.
ಬುಧವಾರ
ಕಾಡು ಬೆಕ್ಕು, ಮಂಗ, ನೀರ್ಕಾಗೆ
ಎಲ್ಲ ಗಾಯಾಳುಗಳು
ಎಲ್ಲ ಎಲ್ಲ ಪೆಟ್ಟಾಗಿರುವಂಥದ್ದು. ಇದನ್ನೆಲ್ಲ ತಗೊಂಡು ಹೋಗಿ ಬೆಳಗಿಂದ ಸಂಜೆವರೆಗೆ ಅರಣ್ಯ ಇಲಾಖೆ ಇದರೊಳಗೆ ಇಟ್ಕೊಂಡ್ರು. ರಾತ್ರಿ ನನ್ನ ಒಂಬತ್ತು ಗಂಟೆಗೆ ರಿಲೀಸ್ ಮಾಡಿದರು. ಮತ್ತು ಪ್ರಾಣಿಗಳನ್ನೆಲ್ಲ ತಗೊಂಡು ಹೋಗಿ ಪಿಲಿಕುಳಕ್ಕೆ ಬಿಟ್ರಂತೆ. ಪಿಲಿಕುಳದಲ್ಲಿ ನೋಡಿ ಅದನ್ನು ಎಲ್ಲ ಜನ ಗಮನ ಹರಿಸಬೇಕು, ಅದು ಖಂಡಿತ ಬದುಕುವುದಿಲ್ಲ. ನನ್ನ ಪ್ರೀತಿ ಬಂಧನದಲ್ಲಿ ಅದನ್ನು ಫ್ರೀಯಾಗಿ ಬಿಡ್ತಿದ್ದೆ ನಾನು, ಯಾವ್ದು ಬಿಟ್ಟರು ಹೋಗ್ತಾ ಇಲ್ಲ, ಎಲ್ಲವೂ ನನ್ನ ಪ್ರೀತಿಯಿಂದ ಇದ್ದು ಅದು ಮಾತ್ರ ಬದುಕುವುದಿಲ್ಲ. ಜನ ಪ್ರಾಣಿ ಪಕ್ಷಿಗಳನ್ನು ಉಳಿಸಿ ಅಂತ ಸರ್ಕಾರ ಬಡ್ಕೊಳ್ಳುತ್ತೆ, ಪ್ರಾಣಿಗಳನ್ನು ಉಳಿಸುವಂಥ ಕೇಂದ್ರ ತೆರೀಲಿ ಅವರು, ಅದು ಮಾಡುವುದಿಲ್ಲ. ನನ್ನಂಥವರು ರಕ್ಷಣೆ ನನ್ನ ಜೀವನವನ್ನೇ ಮುಡುಪಾಗಿಟ್ಟಿದೆ ಪ್ರಾಣಿಗಳಿಗೋಸ್ಕರ. ಇವರು ಅದನ್ನು ಮಾಡೋರಿಗೂ ಬಿಡ್ತಾ ಇಲ್ಲ. ಅದನ್ನು ತಗೊಂಡು ಹಾಡಿಗೆ ಬಿಸಾಕಿ ನೀವ್ಯಾಕೆ ಇಟ್ಕೊಳ್ತೀರಿ ಅಂತೆಲ್ಲ ಇವ್ರದ್ದು ದಬ್ಬಾಳಿಕೆ ಆಯಿತಾ. ಇಂಥದ್ದನ್ನು ಮಾಡೋರಿಗೆ ರಕ್ಷಣೆ, ಪ್ರಾಣಿಗಳನ್ನು ನಮ್ಮಂಥವ್ರಿಗೆ ಇದು ಮಾಡಿದರೆ ಪ್ರಾಣಿಗಳ ರಕ್ಷಣೆ ಮಾಡ್ತೇವೆ. ಅದು ಬಿಟ್ಕೊಂಡು ನಮ್ಮಂಥವ್ರಿಗೆ ಈ ಥರ ಹಿಂಸೆ ಕೊಟ್ಟರೆ ಬೇರೆಯವ್ರು ಯಾರು ಪ್ರಾಣಿಗಳು ಐತಾಳ್ರಿಗೆ ಇಷ್ಟು ಕಷ್ಟ ಬಂದಿತ್ತು, ನಾವ್ಯಾಕೆ ಪ್ರಾಣಿಗಳಿಗೆ ಆರೈಕೆ ಮಾಡ್ಕೊ? ರಸ್ತೆ ಮೇಲೆ ಒಂದು ನಾಯಿ ಸತ್ರ ಸಮೇತ ಅದನ್ನು ಸಾಯ ಮುಟ್ಟಕ್ಕೆ ಹೋಗುದಿಲ್ಲ.
ಖಂಡಿತ ಇದರಲ್ಲಿ ಸುಧೀಂದ್ರ ಐತಾಳ್ರ ತಪ್ಪಿಲ್ಲ, ನನ್ನ ತಪ್ಪು ಇದೆ. ಯಾಕಂದರೆ ಸಾಯ್ತಾ ಇರುವಂಥ ಕಾಡು ಬೆಕ್ಕನ್ನು ಇವ್ರ ಮನೆಗೆ ತಂದು ಕೊಟ್ಟಿರೋದು ನಾನು. ಆದ್ರಿಂದ ಅದನ್ನು ಜೀವವನ್ನು ಅದನ್ನು ಸಂರಕ್ಷಣೆ ಮಾಡಬೇಕು ಅನ್ನೋ ಒಂದೇ ಒಂದು ಗುರಿಯಿಂದ ನಾವು ಈ ಕೆಲಸ ಮಾಡಿದ್ವಿ. ಆದರೆ ನಮ್ಮ ಈ ಒಂದು ಒಳ್ಳೆ ಕೆಲಸಕ್ಕೆ ಅರಣ್ಯ ಇಲಾಖೆಯವರು ಒಂದು ಒಳ್ಳೆಯ ಸನ್ಮಾನವನ್ನು ಮಾಡಿದ್ದಾರೆ. ಇದನ್ನು ಸರ್ಕಾರ ಕೂಡ ಗಮನಿಸಬೇಕು, ಇಲಾಖೆ ಕೂಡ ಗಮನಿಸಬೇಕು, ಉಡುಪಿ ಜಿಲ್ಲಾಧ್ಯ ಜಿಲ್ಲಾಧಿಕಾರಿಗಳು ಗಮನಿಸಬೇಕು, ಸುಧೀಂದ್ರ ಐತಾಳ್ರಿಗೆ ನ್ಯಾಯ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. Thank you.
ಇವತ್ತು ಇವತ್ತು ಬೇರೆ ಪೇಟದವರು ರೈಡ್ ಮಾಡಿದ್ರು. ಪೇಟದವರು ದನ ಸಾಕಿದ್ಯಾ, ದನ ತಗೊಂಡು ಹೋಗ್ತೇವೆ, ಕುರಿ ತಗೊಂಡು ಹೋಗ್ತೇವೆ, ಆಡು ತಗೊಂಡು ಹೋಗ್ತೇವೆ. ನಾಯಿ ಮರಿ ಪೇಟೆಯಲ್ಲಿ ರಸ್ತೆ ಬದಿಯಲ್ಲಿ ಬಿದ್ದಿರುವಂಥ ನಾಯಿ ಮರಿ, ಬೆಕ್ಕಿನ ಮರಿ ಇವತ್ತು ಇದೆ. ನನ್ನ ಹತ್ರ ಒಂದು ಅರವತ್ತು ಎಪ್ಪತ್ತು ನಾಯಿ ಮರಿ ಇದೆ. ರಸ್ತೆಯಲ್ಲಿ ಅನಾಥವಾಗಿ ಕಣ್ಣೋಡಿದ್ದ ಮರಿಗಳನ್ನೆಲ್ಲ ಬಿಸಾಡಿ ಹೋಗ್ತಾರೆ ಜನ. ಅದನ್ನೆಲ್ಲ ತಂದು ಜನರು ನನಗೆ ಕೊಡ್ತಾರೆ, ನಾನು ಹೋಗಿ ಹೋಗುದಿಲ್ಲ, ಜನರು ತಂದು ನಂಗೆ ಕೊಡ್ತಾರೆ. ಅದನ್ನೆಲ್ಲ ರಕ್ಷಣೆ ಮಾಡ್ಕೊಂಡು ಬಂದಿದೆ. ಇವತ್ತು ಅದನ್ನ ಇದನ್ನೆಲ್ಲ ಸಾಕ್ಲಿಕ್ಕಿಲ್ಲ, ನಾವೆಲ್ಲ ಒಂದು ತಗೊಂಡು ಹೋಗ್ತೀವಿ. ಯಾವುದನ್ನೆಲ್ಲ ತಗೊಂಡು ಹೋಗ್ತೀರಿ? ನಾಯಿ ಬೆಕ್ಕಲ್ಲ, ಎಲ್ಲ ಪ್ರಾಣಿನಂತೆ, ದನ, ಕರು, ಎಮ್ಮೆ, ಕುದುರೆ ಎಲ್ಲವನ್ನು ತಗೊಂಡು ಹೋಗ್ತೇವೆ ಅಂತ. ಇದು ಎಷ್ಟು ಮಟ್ಟಿಗೆ ಸರಿ ಅಂತ ನಂಗೆ ಜನರೇ ಹೇಳ್ಬೇಕು.
ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರ ದಯವಿಟ್ಟು ಬಿಸಿ ಮುಟ್ಟಿಸ್ಬೇಕು. ಇದನ್ನು ಎಲ್ಲರ ಗಮನ
ಇದು ಪೇಟ ಅನ್ನುವ ಬೆಂಗಳೂರಲ್ಲಿರುವಂಥ ಸಂಸ್ಥೆ, ಅವರಿಗೆ ಚೆನ್ನಾಗಿರುವ ನಾಯಿ ತಗೊಂಡು ಹೋಗುದಿಲ್ಲ ಅಂತೆ. ಬೇರೆ ಪ್ರಾಣಿಗಳನ್ನೆಲ್ಲ, ಬೆಲೆ ಬಾಳುವಂಥ ಪ್ರಾಣಿಗಳು, ನಾನು ಬ್ಯಾಂಕಲ್ಲಿ ಸಾಲ ಮಾಡಿ ತಂದ ದನಗಳು, ಇದನ್ನೆಲ್ಲ ನಾವು ತಗೊಂಡು ಹೋಗ್ತೇವೆ ಅಂತ.
ನ್ಯಾಯ ಕೊಡಿಸ್ಬೇಕು. ಇದ್ರ ಬಗ್ಗೆ ಎಲ್ಲರೂ ಸ್ವಲ್ಪ ಗಮನ ಹರಿಸಿ ಇದನ್ನು ಆದಷ್ಟು ಹೋರಾಟ ಮಾಡೋಣ. Thank you.